ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನಿವತ್ತೊಂದು ಕುಂಬಳಕಾಯಿ ಪಲ್ಯ ಮಾಡಿ ತೋರಿಸ್ತೀನಿ ಬನ್ನಿ. ಈ ಕುಂಬಳಕಾಯಿ ಮಾಡೋದ್ರಿಂದ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಈ ಕುಂಬಳಕಾಯಿ ಪಲ್ಯ ಮಾಡೋದು ಹೇಗಂತ ನಿಮಗೆ ನಾನು ತೋರಿಸ್ತೀನಿ. ಇದೆಲ್ಲ ನಾವು ಬೀಜ ಎಲ್ಲ ತಗೊಂಡು ಕಟ್ ಮಾಡ್ಕೊಂಡು ಪೀಸ್ ಪೀಸ್ ಮಾಡಿಕೊಂಡು ಬರಬೇಕು. ಬನ್ನಿ, ಕಟ್ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ಕುಂಬಳಕಾಯಿನ ಈ ಬೀಜ ಎಲ್ಲ ತೆಗಿಬೇಕು. ಸಿಪ್ಪೆ ಯಾವುದೇ ಕಾರಣಕ್ಕೂ ನೀವು ಕುಂಬಳಕಾಯ್ದು ತೆಗಿಯೋಕ್ಕೆ ಹೋಗಬೇಡಿ. ಯಾಕಂದ್ರೆ ಸಿಪ್ಪೆ ತೆಗೆದ್ರೆ ಅದು ಬೇಗ ನುಣ್ಣಗಾಗಿ ಪಲ್ಯ ಕೈಗೆ ಸಿಗಲ್ಲ, ತುಂಬ ಸ್ಮೂತ್ ಆಗಿಬಿಡ್ತದೆ. ಈ ಥರ ನಾವೆಲ್ಲ ಬೀಜ ತಗೊಂಡು ನೀಟಾಗಿ ನಾವು ಕಟ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣ ಪೀಸ್ ಥರ ಮಾಡಿಕೊಂಡು ನಾವು ಇದನ್ನು ಪಲ್ಯ ಮಾಡಬೇಕು. ನೋಡಿ, ಇವಾಗ ಇದನ್ನು ಎರಡು ಭಾಗ ಮಾಡ್ಕೋಬೇಕು. ನೋಡಿ, ಈ ಥರ ಎರಡು ಭಾಗ ಕಟ್ ಮಾಡ್ಕೊಂಡು ನೋಡಿ, ಈ ಥರ ಸಿಪ್ಪೆ ಮಾತ್ರ ತೆಗಿಯೋಕ್ಕೆ ಹೋಗಬೇಡಿ. ಸಿಪ್ಪೆ ಇದ್ರೇ ಇದು ಕುಂಬಳಕಾಯಿ ಚೆನ್ನಾಗಿರೋದು. ಯಾಕಂದರೆ ಇದು ತುಂಬ ಸ್ಮೂತ್, ಇದು ಒಂದೇ ಒಂದು ನಿಮಿಷಕ್ಕೇ ಸ್ಮೂತ್ ಆಗಿಬಿಡುತ್ತೆ ಇದು. ನೋಡಿ, ನಾನು ದಪ್ಪ ದಪ್ಪದಾಗೆ ಪೀಸ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ನಾವೆಲ್ಲ ಪೀಸಸ್ ಮಾಡ್ಕೊಂಬಿಟ್ಟು ನಮಗೆ ಯಾವ ಥರ ಸೈಜ್ ಬೇಕೋ ಆ ಥರ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಸಣ್ಣ ಸಣ್ಣದೆಲ್ಲ ಪೀಸಸ್ ಮಾಡಿದ್ದೀನಿ. ತುಂಬ ಸಣ್ಣದು ಮಾಡಿದರೆ ಅದೇನಾಗುತ್ತಂದ್ರೆ ಕರಗಿ ಹೋಗುತ್ತೆ. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಈ ಸೈಜಲ್ಲಿದ್ದರೆ ಸಾಕು. ಒಂದು ಐದೇ ಐದು ನಿಮಿಷದಲ್ಲೇ ಪಲ್ಯ ರೆಡಿ ಆಗಿಬಿಡುತ್ತೆ. ನಾನಿವಾಗ ಇದನ್ನು ನೀಟಾಗಿ ತೊಳ್ಕೊಂಬರ್ತೀನಿ ಬನ್ನಿ. ನೀಟಾಗಿ ಒಂದೆರಡು ಸತಿ ತೊಳೆದ್ರೆ ಪಲ್ಯದಲ್ಲಿ ಧೂಳು ಕಸ ಏನಾದ್ರು ಕಲ್ಲು ಇದ್ದರೆ ಎಲ್ಲ ಕ್ಲೀನ್ ಆಗುತ್ತೆ. ಸ್ವಲ್ಪ ಎರಡು ಸತಿ ತೊಳ್ಕೊಂಬರೋಣ ಬನ್ನಿ. ಕುಂಬಳಕಾಯಿ ತೊಳೆದ್ಬಿಟ್ಟು ಮಾಡಿದರೆ ಸೂಪರಾಗಿರುತ್ತೆ, ಜಾಸ್ತಿ ನೀರು ತೊಗೊಳಲ್ಲ. ಅದಕ್ಕೆ ನಾನಿವಾಗ ಎರಡು ಸತಿ ತೊಳೆದಿದ್ದೀನಿ. ಇವಾಗ ಪಲ್ಯ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ನೀಟಾಗಿ ತೊಳೆದು ನೀರಲ್ಲಿ ಹಾಕಿದ್ದೀನಿ. ಒಂದು ನಿಮಿಷ ಬಿಟ್ಟು ನಾನು ನೀರಿಂದ ಬಸಿದು ತಗೋತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳಿ. ಒಂದು ಬಟ್ಲು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಒಂದು ಐದು, ಒಂದು ಗೆಡ್ಡೆ ಬ್ಯಾ ಈರುಳ್ಳಿ, ಇಷ್ಟೇ ಸಾಕು ಸಿಂಪಲಾಗಿ ಮಾಡೋಕ್ಕೆ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಎರಡರಿಂದ ಮೂರು ಸ್ಪೂನು ಎಣ್ಣೆ. ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ. ಎಣ್ಣೆ ತಿನ್ನೋರು ಕಡಿಮೆ ಇದ್ದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ಕುಂಬಳಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಈ ಥರ ನಾವು ಎಣ್ಣೆಯಲ್ಲಿ ಚಟಪಟ ಅನ್ಸೋಣ. ಇವಾಗ ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ವ ಆವಾಗಲೇ, ಒಂದು ಐದು ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋದು, ಆಮೇಲೆ ಒಂದು ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ. ಇದೇನು ಜಾಸ್ತಿ ಸಾಮಾನು ಹಾಕ್ಬೇಕಂತ ಏನೂ ಇಲ್ಲ. ಕುಂಬಳಕಾಯಿ ಸಿಂಪಲಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕಿದ್ರೆ ಸಾಕು, ಸೂಪರಾಗಿರುತ್ತೆ. ಮೇಲೆ ಕಾಯಿ ತುರಿ ಹಾಕಿಬಿಟ್ರೆ ವಾವ್, ಕುಂಬಳಕಾಯಿ ಸಖತ್ತಾಗಿರುತ್ತೆ. ಒಂದು ಸತಿ ನೀವು ಕುಂಬಳಕಾಯಿ ತಂದು, ನಾನು ಕಾಲು ಕೆ ಜಿ ಕುಂಬಳಕಾಯಿ ಅರ್ಧ ಒಂದು ತೆಂಗಿನ ಕುಂಬಳಕಾಯಲ್ಲಿ ಕಾಲು ಭಾಗ ನಾನು ಮಾಡ್ತಾಯಿದ್ದೀನಿ. ಅದೇ ಥರ ನೀವು ಜಾಸ್ತಿ ಜನ ಇದ್ದರೆ ಒಂದು ಫುಲ್ಲು ಮಾಡ್ಕೊಂಡು ತಿನ್ಬೋದು. ಇವಾಗ ಫ್ರೈ ಆಗಲಿ ನೋಡಿ, ಇವಾಗ ಫ್ರೈ ಆಗಿದೆ. ನಾನು ಕುಂಬಳಕಾಯಿ ಎಲ್ಲ ನೀರೆಲ್ಲ ಬಸ್ದಿಟ್ಕೊಂಡಿದ್ದೀನಿ. ಇವಾಗ ನಾನು ಹಾಕ್ತಾಯಿದ್ದೀನಿ. ಈ ಕುಂಬಳಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸಿಪ್ಪೆ ತೆಗಿಯೋಕ್ಕೆ ಹೋಗ್ಬೇಡಿ, ಯಾಕಂದರೆ ಇದು ಭಾಳ ಸ್ಮೂತ್ ಇದು. ಒಂದು ಎರಡು ನಿಮಿಷದಲ್ಲೇ ಇದು ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ಇವಾಗ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಬಿಟ್ಟು ನಾವು ಇದನ್ನು ಹಂಗೆ ಫ್ರೈ ಮಾಡೋಣ. ನೋಡಿ, ಇವಾಗ ಅರಿಶಿನ ಪುಡಿ ಹಾಕಾಯಿತು. ಇವಾಗ ನಾನು ಹಸಿದು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಈ ಥರ ಹಾಕಿದರೆ ಸ್ವಲ್ಪ ಟೇಸ್ಟು ಗಮ್ಮನ್ನತ್ತೆ. ಎಣ್ಣೆ ತುಂಬ ಸೀದೋದ್ರೆ ಚೆನ್ನಾಗಿರಲ್ಲ. ಇವಾಗ ಒಂದು ಸ್ಪೂನು ಉಪ್ಪು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಈ ಥರ ನಾವು ತಿರುಗಿಬಿಟ್ಟು ಇದನ್ನು ಮುಚ್ಚಳ ಮುಚ್ಚೋಣ. ಇವಾಗ ನೋಡಿ, ಇದೇ ಥರ ಎರಡು ನಿಮಿಷ ತಿರುಗಬೇಕು. ಇವಾಗ ಸದ್ಯಕ್ಕೆ ನೀರು ಹಾಕಕ್ಕೆ ಹೋಗಬೇಡಿ. ಒಂದು ನಿಮಿಷ ತಿರುಗಿದ ನಂತರ ತೆಗೆದು ಆಮೇಲೆ ಒಂದೇ ಒಂದು ಟೀ ಕುಡಿ ಲೋಟಲ್ಲೇ ನೀರು ಹಾಕಬೇಕು. ಇವಾಗ ಇದನ್ನು ಮುಚ್ಚಳ ಮುಚ್ಚೋಣ. ನಾನು ಒಂದು ನಿಮಿಷ ಇದು ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ಒಂದು ನಿಮಿಷ ಆಗಿದೆ. ಇವಾಗ ನಾವು ಇದಕ್ಕೆ ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಚಿಲ್ಲಿ ಪೌಡ್ರು. ಬೇಕಂದರೆ ನೀವು ಎರಡು ಹಾಕ್ಬೇಕು, ಹಾಕೋದಾದ್ರೆ ಹಾಕೊಳ್ಳಿ, ಹಾಕೊಳ್ಳಿಲ್ಲ ಅಂದರೆ ನಿಮ್ಮ ಇಷ್ಟ ಅದು. ಅದೇನು ಹಾಕಲೇಬೇಕಂತಿಲ್ಲ. ನಾನು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ನಾನು ಹಾಕಿದ್ದೀನಿ. ಇವಾಗ ಇದನ್ನೆರಡು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾವು ಒಂದೇ ಒಂದು ನಿಮಿಷ ಇನ್ನು ನೀರು ಹಾಕಿ ಬೇಯಕ್ಕೆ ಬಿಡೋಣ. ನೋಡಿ, ಸ್ವಲ್ಪ ನೀರು, ಟೀ ಕುಡಿ ಲೋಟಲ್ಲೇ ಒಂದೇ ಒಂದು ಲೋಟ ನೀರು, ಇಷ್ಟು ನೀರು ಹಾಕಿದರೆ ಸಾಕು, ಇದು ಚೆನ್ನಾಗಿ ಬೇಯುತ್ತೆ. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ, ತುಂಬ ನುಣ್ಣಗಾಗ್ಬಿಡುತ್ತೆ. ಇವಾಗ ನಾವು ಉಪ್ಪು ಖಾರ ನೋಡಿಕೊಂಡು ಇದನ್ನು ನಾವು ನೀರು ಹಾಕ್ಕೊಂಡು ಒಂದೇ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚೋಣ. ನೋಡಿ, ಬೆಂದಿದೆ ಅನಿಸುತ್ತೆ. ಇವಾಗ ಬೆಂದಿದೆ, ಎಷ್ಟು ಸೂಪರಾಗಿ ಬೆಂದಿದೆ ನೋಡಿ ನೀವೇ. ಎರಡೇ ಎರಡು ನಿಮಿಷ ಒಂದು ಟೀ ಕುಡಿ ಲೋಟಲ್ಲೇ ನೀರಿದು ಸಖತ್ತಾಗಿ ಬೆಂದಿದೆ. ಇವಾಗ ನಾವು ಇದಕ್ಕೆ ಸ್ವಲ್ಪ ಕಾಯಿ ಇಟ್ಕೊಂಡಿದ್ವಲ್ವ, ಒಂದು ಬಟ್ಲು ಒಂದು ಬಟ್ಲು ಕಾಯಿ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾವು ಇದನ್ನು ತಿರುಗಿಬಿಟ್ಟು ಇವಾಗ ಪಲ್ಯ ರೆಡಿ ಆಯಿತು. ನೀವು ಅಕ್ಕಿ ರೊಟ್ಟಿ, ಚಪಾತಿ, ದೋಸೆ, ಜೋಳದ ರೊಟ್ಟಿ ಎಲ್ಲ ಜೊತೆಗೂ ಅನ್ನ ಸಾಂಬಾರು ಜೊತೆ ನಂಚ್ಕೊಳ್ಳೋಕ್ಕೂ ಸೂಪರಾಗಿರುತ್ತೆ. ಇವಾಗ ಪಲ್ಯ ರೆಡಿಯಾಗಿದೆ. ಈಗ ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ.
ನೋಡಿ, ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಈ ಕುಂಬಳಕಾಯಿ ಮಾಡೋದು ತುಂಬ ಈಜಿ, ತುಂಬ ಸುಲಭ. ಮನೇಲಿರೋ ಈರುಳ್ಳಿ ಬೆ ಹಸಿಮೆಣ್ಸಿಕಾಯಿಂದನೇ ಪಲ್ಯ ರೆಡಿ ಆಗುತ್ತೆ. ಈ ಪಲ್ಯ ನೀವು ಒಂದು ಸತಿ ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ. ಕುಂಬಳಕಾಯಿ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.